Hello everyone, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಹಳೆ ಟೀ ಶರ್ಟ್ ಇದ್ದೇ ಇರುತ್ತೆ ಅಲ್ವಾ? ಅದನ್ನು ಹಾಗೆ ಬಿಸಾಕೋ ಬದಲಿ ಹೇಗೆ ಉಪಯೋಗಿಸಬಹುದು ಅಂತ ತಿಳಿಸ್ತೀನಿ ಬನ್ನಿ. ಮೊದಲಿಗೆ ಟೀ ಶರ್ಟ್ನ ತೋಳಿನ ಭಾಗ ಕಟ್ ಮಾಡಿ, ಎರಡೂ ಕಡೆ ತೋಳನ್ನು ಕಟ್ ಮಾಡಿ ತೆಗೀರಿ. ನಮ್ಮ ಚಾನಲ್ನಲ್ಲಿ ಹಳೆ ಬಟ್ಟೆಗಳನ್ನು ಟೀ ಶರ್ಟ್ ಆಗಿರ್ಬೋದು, ನೈಟಿ ಆಗಿರಬಹುದು, ಬನಿಯನ್ ಆಗಿರಬಹುದು, ಯಾವ ರೀತಿ ಮತ್ತೆ ಉಪಯೋಗಿಸಬಹುದು ಅಂತ ತಿಳಿಸುವಂತಹ ಎಷ್ಟೊಂದು ವಿಡಿಯೋಸ್ ಹಾಕಿದ್ದೀವಿ. ಅದರಲ್ಲಿ ನೀವು ಯಾವುದಾದ್ರೂ ನೋಡಿಲ್ಲ ಅಂದರೆ ತಪ್ಪದೆ ನೋಡಿ. ನೋಡಿ, ಹೀಗೆ ಎರಡು ಸ್ಲೀವ್ಸ್ ಭಾಗನ ಕಟ್ ಮಾಡ್ಕೊಂಡ ನಂತರ ಇದನ್ನು ಉಲ್ಟಾ ಮಾಡ್ಕೊಳ್ಳಿ. ಈಗ ಮೇಲಿನ ಭಾಗನ ಈ ರೀತಿ ಜೋಡಿಸಿ ಇಟ್ಕೊಳ್ಳಿ. ಇದನ್ನಿಲ್ಲಿ ಕಟ್ಕೋಬೇಕು. ಹೀಗೆ ಕಟ್ಟೋದಕ್ಕೂ ಕೂಡ ಅದೇ ಟೀ ಶರ್ಟ್ನ ಒಂದು ಪೀಸ್ನ ಉಪಯೋಗಿಸಬಹುದು, ಮತ್ತೆ ಬೇರೆ ಯಾವುದೇ ದಾರ ಬೇಕಾಗಿಲ್ಲ. ಟೀ ಶರ್ಟ್ನ ತೋಳಿನ ಭಾಗ ಇತ್ತಲ್ವ, ಅದರಲ್ಲಿ ಈ ರೀತಿ ಒಂದು ಪೀಸ್ ಕಟ್ ಮಾಡ್ಕೊಳ್ಳಿ. ಅದರಿಂದ ಈಗ ಟೀ ಶರ್ಟ್ನ ಈ ರೀತಿ ಜೋಡಿಸಿಟ್ಟಿದ್ವಲ್ವ, ಮೇಲ್ಗಡೆ ಒಂದು ಭಾಗಕ್ಕೆ ಟೈಟಾಗಿ ಕಟ್ಟಿ. ಈ ರೀತಿ ಕಟ್ಟಿದ ನಂತರ ಉಲ್ಟಾ ಮಾಡಿದ್ವಿ ಅಲ್ವಾ, ಅದನ್ನು ಸರಿ ಮಾಡ್ಕೊಳ್ಳಿ. ನೋಡಿ, ಈಗ ಅದು ಒಂದು ರೀತಿ ಚೀಲದ ಥರ ಆಯಿತು. ಇದನ್ನೀಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತೋರಿಸ್ತೀನಿ ನೋಡಿ. ನಿಮ್ಮನೆಯಲ್ಲಿ ಮಿಕ್ಸರ್ ಇರುತ್ತೆ ಅಲ್ವಾ, ಅದರ ಮಿಷಿನ್, ಅದಕ್ಕೆ ಈ ಟೀ ಶರ್ಟ್ನ ಈ ರೀತಿ ಹಾಕಿ ಮುಚ್ಚಿ ಇಡಬಹುದು. ಯಾವಾಗ ನೀವು ಮಿಕ್ಸರ್ ಉಪಯೋಗಿಸೋದಿಲ್ವೋ ಆಗೆಲ್ಲ ಈ ರೀತಿ ಮುಚ್ಚಿ ಇಡೋದ್ರಿಂದ ಇದು ಧೂಳಾಗೋದಿಲ್ಲ. ಇದು ಬಟ್ಟೆನೇ ಆಗಿರೋದ್ರಿಂದ ಗಲೀಜಾದರೆ ಮತ್ತೆ ವಾಶ್ ಮಾಡಿ ಉಪಯೋಗಿಸಬಹುದು. ಅದೇ ರೀತಿ ಮತ್ತೆ ಏನು ಮಾಡಬಹುದು ನೋಡೋಣ ಬನ್ನಿ. ಒಂದು ಟೀ ಶರ್ಟ್ನ ಇದು ಕೂಡ ತೋಳಿನ ಭಾಗವನ್ನು ಕಟ್ ಮಾಡಿ. ದೊಡ್ಡೋರ ಟೀ ಶರ್ಟ್ನಾದರೆ ನೆಲ ಒರೆಸೋದಕ್ಕೆ ಅಥವಾ ಇನ್ಯಾವುದಕ್ಕಾದರೂ ಮನೆಯಲ್ಲಿ ಈ ರೀತಿ ಉಪಯೋಗಿಸಬಹುದು. ಈ ಚಿಕ್ಕ ಟೀ ಶರ್ಟ್ಗಳು ಹಾಗೆ ಮಾಡೋದಕ್ಕೂ ಬರೋದಿಲ್ಲ. ಈಗಿಲ್ಲಿ ನಮಗೆ ಟೀ ಶರ್ಟ್ನ ಒಂದು ಪಾರ್ಟ್ ಮಾತ್ರ ಸಾಕು. ಎರಡು ಲೇಯರ್ ಇರುತ್ತಲ್ವ, ಅದರಲ್ಲಿ ಒಂದು ಕಟ್ ಮಾಡಿ ತೆಗೀರಿ. ನೋಡಿ, ಇಲ್ಲಿ ಟೀ ಶರ್ಟ್ನ ಒಂದು ಪಾರ್ಟ್ ತೊಗೊಂಡಿದ್ದೀನಿ. ಹಾಗೆ ಒಂದು ತೋಳಿನ ಭಾಗವನ್ನು ತಗೋಬೇಕು. ಈಕ್ವಲ್ ಆಗಿ ಕಟ್ ಮಾಡಿ. ಈಗ ಇದನ್ನು ಒಂದು ಕಡೆಗೆ ದೂರ ದೂರದಲ್ಲಿ ನೆರಿಗೆ ಬರೋ ರೀತಿ ಫೋಲ್ಡ್ ಮಾಡಿ.
ಹೀಗೆ ಒಂದು ಕಡೆಗೆ ಫೋಲ್ಡ್ ಮಾಡಿದ ನಂತರ ಇಲ್ಲಿ ಸ್ಟಿಚ್ ಮಾಡಬೇಕು. ಸ್ಟೆಪ್ಲರಿಂದ ಕೂಡ ಸ್ಟೆಪಲ್ ಮಾಡಬಹುದು. ನಮ್ಮ ಚಾನಲ್ನಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟ್ ರೀತಿಯ ತುಂಬಾ ವಿಡಿಯೋಗಳಿದೆ, ಒಂದು ಸಲ ಚೆಕ್ ಮಾಡಿ ನೋಡಿ. ಈ ತರಹ ನೆರಿಗೆ ಮಾಡಿಕೊಂಡು ಹೊಲಿದ ನಂತರ ಅದನ್ನು ತೋಳಿನ ಭಾಗ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದ್ರ ಒಳಗಡೆ ಸೇರಿಸಿ ಇದೆರಡನ್ನು ಸೇರಿಸಿ ಹೊಲಿಬೇಕು. ಅದು ಮೇಲ್ಗಡೆ ಹೊಲಿಗೆ ಕಾಣೋದು ಬೇಡ ಅನ್ನೋದ್ರಿಂದ ಒಳಗಿನಿಂದ ಹಿಂದಿನ ಭಾಗಕ್ಕೆ ಮಾತ್ರ ಹೊಲಿತಾ ಇದ್ದೀನಿ. ಇಲ್ಲೂ ಕೂಡ ಹೊಲಿಯೋ ಬದಲಿ ಸ್ಟೆಪಲ್ ಮಾಡಬಹುದು, ಆದರೆ ಹೊಲಿಯೋದ್ರಿಂದ ತುಂಬ ದಿನ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಟೀ ಶರ್ಟ್ದೇ ಒಂದು ಪೀಸ್ನ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ಹ್ಯಾಂಗ್ ಮಾಡೋದಕ್ಕೆ ಉಪಯೋಗಿಸಬಹುದು. ಈ ಪೀಸ್ನ ಈಗ ಈ ರೀತಿಯಾಗಿ ಹೊಲಿದ್ಬಿಟ್ರೆ ರೆಡಿ ಆದಂಗಾಯಿತು. ಇದನ್ನು ನೀವು ಅಡುಗೆ ಮನೆಯಲ್ಲಿ ಈ ರೀತಿ ಹಾಕಿದರೆ ಅಡುಗೆ ಮಾಡೋವಾಗ ಕೈ ಒರೆಸ್ಕೊಳ್ಳೋದಕ್ಕೆ ಆಗುತ್ತೆ. ಏನನ್ನಾದರೂ ಮುಟ್ಟಿ ನಮ್ಮ ಸೀರೆಗೋ ನೈಟಿಗೋ ಕೈ ಒರೆಸೋ ಬದಲಿ ಈ ರೀತಿ ಒಂದು ನ್ಯಾಪ್ಕಿನ್ ತರಹ ಇದ್ದರೆ ತುಂಬಾ ಒಳ್ಳೆಯದಲ್ವಾ? ಇಲ್ಲ ಅಂದರೆ ಕೈ ತೊಳೆಯೋ ಸಿಂಕ್ ಹತ್ರನೂ ಹಾಕಬಹುದು. ಮಕ್ಕಳು ಕೈ ತೊಳ್ಕೊಂಡು ಹಾಗೆ ಓಡೋಗ್ತಾರೆ, ಇದರಲ್ಲಿ ಒರೆಸ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಚಿಕ್ಕ ಮಕ್ಕಳ ಈ ತರಹ ಪ್ಯಾಂಟ್ ಇರುತ್ತಲ್ವಾ, ಇದನ್ನು ಏನು ಮಾಡಬಹುದು ತಿಳಿಸ್ತೀನಿ ಬನ್ನಿ. ಇದರ ಜೊತೆಗೆ ನಾನಿಲ್ಲಿ ಒಂದು ಖಾಲಿಯಾದ ಜ್ಯೂಸ್ ಬಾಟಲ್ನ ಉಪಯೋಗಿಸ್ತಾ ಇದ್ದೀನಿ. ಈ ಥರದ್ದಿರಲಿಲ್ಲ ಅಂದರೆ ಕೂಲ್ ಡ್ರಿಂಕ್ಸ್ ಬಾಟಲ್ ಕೂಡ ಉಪಯೋಗಿಸಬಹುದು. 1 ಲೀಟರ್ ಬಾಟಲ್ ಇರುತ್ತಲ್ವ, ಆ ಥರದಿಲ್ಲಿ ಬಳಸಬಹುದು. ಈಗ ಬಾಟಲನ್ನು ಕೆಳಗಿನಿಂದ ಮುಕ್ಕಾಲು ಭಾಗ ಅಳತೆಗೆ ಕಟ್ ಮಾಡ್ಕೊಳ್ಳಿ. ದೊಡ್ಡ ಬಾಟಲ್ ಸ್ವಲ್ಪ ಗಟ್ಟಿ ಇರೋದ್ರಿಂದ ಈಸಿಯಾಗಿ ಬರೋದಿಲ್ಲ. ಸ್ವಲ್ಪ ಚಾಕುವನ್ನು ಬಿಸಿ ಮಾಡಿ ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಗೊತ್ತಾಗ್ತಿದೆ ಅಲ್ವಾ, ಈ ತರಹ ಕಟ್ ಮಾಡಿ ಮೇಲಿನ ಭಾಗನ ತೆಗಿಬೇಕು. ಇಷ್ಟಾದ ನಂತರ ಈಗ ಪ್ಯಾಂಟ್ನ ಕಾಲಿನ ಭಾಗ ಇರುತ್ತಲ್ವ, ಅದರ ಉದ್ದ ಈ ಬಾಟಲ್ನ ಅಳತೆಗೆ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಅದಕ್ಕಾಗಿ ನೋಡಿ, ಈ ರೀತಿಯಾಗಿ ಅದರ ಒಳಗಡೆ ಬಾಟಲ್ನ ತೂರಿಸಿ ಮೆಜರ್ ಮಾಡ್ಕೊಳ್ಳಿ. ಮೊದಲಿಗೆ ಪ್ಯಾಂಟ್ನ ಕಟ್ ಮಾಡಿಕೊಂಡು ಆನಂತರ ಬಾಟಲ್ ಇಟ್ಟು ಅಕಸ್ಮಾತ್ ಬಟ್ಟೆಯ ಉದ್ದ ಕಡಿಮೆ ಆದರೆ ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕಾಗಿ ಮೊದಲಿಗೆ ಬಾಟಲ್ನ ಒಳಗೆ ಈ ತರಹ ನೋಡಿ ತೂರಿಸ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ. ನಂತರ ಈಗ ಎಷ್ಟು ಬೇಕೋ ಅಷ್ಟು ಅಳತೆಗೆ ಕರೆಕ್ಟಾಗಿ ಕಟ್ ಮಾಡ್ಕೋಬಹುದು. ಈಗ ನೋಡಿ, ನಾನಿಲ್ಲಿ ಪ್ಯಾಂಟ್ನ ಒಂದು ಕಾಲಿನ ಭಾಗ ಕಟ್ ಮಾಡ್ತಾ ಇದ್ದೀನಿ. ಆ ನಂತರ ಮೇಲೆ ಎಲಾಸ್ಟಿಕ್ ಏನಿತ್ತಲ್ವ ಆ ಭಾಗ ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ಬಾಟಲ್ನಿಂದ ಮೇಲ್ಗಡೆಗೆ ಹೆಚ್ಚಿಗೆ ಬಟ್ಟೆನ ಬಿಟ್ಟಿದ್ದೀನಿ ಇಲ್ಲಿ.
ಇಲ್ಲಿ ಬಾಟಲ್ಗಿಂತ ಮೇಲೆ ಉದ್ದ ಯಾಕೆ ಬಟ್ಟೆನ ಬಿಟ್ಟಿದ್ದೀನಿ ಅಂತ ಗೊತ್ತಾಗುತ್ತೆ ನಿಮಗೀಗ. ನೋಡಿ, ಬಟ್ಟೆ ಚಿಕ್ಕದಾಯಿತು ಅಂದರೆ ಮತ್ತೆ ಅಂಟಿಸ್ಬೇಕಾಗತ್ತೆ. ಅದರ ಬದಲಿಗೆ ಈ ತರಹ ಉದ್ದ ಬಿಟ್ಬಿಟ್ರೆ ಅದನ್ನು ಒಳಗಡೆ ಸೇರಿಸಿ ಬಿಟ್ಬಿಡಬಹುದು. ಮತ್ತೆ ಇಲ್ಲಿ ಗ್ಲೂ ಹಾಕೋ ಅವಶ್ಯಕತೆನೂ ಬರೋದಿಲ್ಲ. ನೋಡಿ, ಒಂದು ಸೈಡ್ ಅಂತೂ ಪೂರ್ತಿ ಒಳಗಡೆ ತೂರಿಸಿ ಬಿಟ್ಬಿಟ್ವಿ. ಇನ್ನು ಕೆಳಗಿನ ಭಾಗ ಇದೆ ಅಲ್ವಾ, ಇಲ್ಲಿ ಮಾತ್ರ ಸ್ವಲ್ಪ ಗ್ಲೂ ಹಾಕಿ ಫಿಕ್ಸ್ ಮಾಡಬೇಕಾಗತ್ತೆ. ಬೇರೆ ಯಾವುದೇ ಗ್ಲೂ ಬಟ್ಟೆ ಮತ್ತು ಪ್ಲಾಸ್ಟಿಕ್ಕಿಗೆ ಸರಿಯಾಗಿ ಅಂಟ್ಕೊಳೋದಿಲ್ಲ. ಹಾಗಾಗಿ ಫೆವಿಕ್ವಿಕ್ ಉಪಯೋಗಿಸಿದ್ರೆ ಒಳ್ಳೆಯದು. ನಿಮಗೆ ನಮ್ಮ ಚಾನಲ್ನಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟ್ ತುಂಬಾ ವಿಡಿಯೋಗಳು ಸಿಗುತ್ತೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಪ್ಲೇ ಲಿಸ್ಟ್ನಲ್ಲಿ ಮಿಸ್ ಮಾಡದೆ ಚೆಕ್ ಮಾಡಿ. ಈಗ ಇಷ್ಟಂತೂ ರೆಡಿ ಆಯಿತು. ಇದನ್ನು ಏನು ಮಾಡೋದು ಅನ್ಕೋತಾ ಇದ್ದೀರಿ ಅಲ್ವಾ? ನೋಡಿ, ಇದರಲ್ಲಿ ನೀವೀಗ ಸಾರಿನ ಸೌಟು, ದೊಡ್ಡ ಚಮಚಗಳು, ಕಡಗೋಲು, ಸ್ಪ್ಯಾಚುಲಾ ಈ ಥರದ್ದನ್ನೆಲ್ಲ ಹಾಕಿ ಇಟ್ಕೋಬಹುದು. ವೇಸ್ಟ್ ಅಂದ್ಕೊಂಡು ಬಿಸಾಕೋ ವಸ್ತುಗಳಿಂದ ಅಡುಗೆ ಮನೆಗೆ ಒಂದು ಒಳ್ಳೆಯ ಆರ್ಗನೈಸರ್ ರೆಡಿ ಆಯಿತು ಅಲ್ವಾ? ನೋಡಿ, ಈ ರೀತಿಯಾಗಿ ನೀವು ಕಿಚನ್ ಕೌಂಟರ್ ಮೇಲೆ ಇಟ್ಟರೆ ಇದನ್ನು ವೇಸ್ಟ್ ಆದಂತಹ ಬಾಟಲಿಂದ ಮಾಡಿರೋದು ಅಂತ ಗೊತ್ತಾಗೋದೇ ಇಲ್ಲ. ಸುಮ್ಮನೆ ಅಂಗಡಿಯಿಂದ ದುಡ್ಡು ಕೊಟ್ಟು ಆರ್ಗನೈಸರ್ಗಳನ್ನು ತರೋದಕ್ಕಿಂತ ನೀವೇ ಮನೆಯಲ್ಲಿ ಈ ತರಹ ರೆಡಿ ಮಾಡ್ಕೋಬಹುದು. ಇಂತಹ ಹಲವಾರು ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ರೆಗ್ಯುಲರ್ ಆಗಿ ಸಿಗುತ್ತೆ. ನೀವಿನ್ನೂ Anushruthi Art Zoneನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ಯೂಸ್ಫುಲ್ ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.